ಹಾಯ್ ನಮಸ್ಕಾರ ಎಲ್ಲರಿಗೆ, ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ?
ಹಾಯ್ ನಮಸ್ಕಾರ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೇವೆ, ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ.
ಹಾಯ್ ನಮಸ್ಕಾರ ಎಲ್ಲರಿಗೆ, ಹಾಯ್ ನಮಸ್ಕಾರ ಎಲ್ಲರಿಗೆ. ಹಾಯ್.
ನಾವಿವತ್ತು ಬೆಳಿಗ್ಗೆ ಅಕ್ಕನ ಮನೆಗೆ ಬಂದಿದ್ದೇವೆ. ಅಕ್ಕನ ಮನೆಯಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇವೆ. ದಿಯನಿಗೆ ಕೈಗೆ ಏನಾಗಿದೆ? ವಾ ನೋಡಿ, ದಿಯನ ಕೈ ಏನಾಗಿದೆ ಅಂತ ಹೇಳಿ ದಿಯನೇ ಹೇಳ್ತಾಳೆ ಈಗ ನೋಡಿ. ಆ ದಿಯನ ಹತ್ರ ಕೇಳುವ, ದಿಯ ಏನು ಹೇಳ್ತಾಳೆ ಅಂತ ನೋಡಿ, ಏನಾಗಿದೆ ಕೈಗೆ ಅಂತ.
ಮಾತಾಡಬೇಡ.
ನೋಡಿ ನಿನ್ನ ಕೈ ತೋರಿಸು, ಎಲ್ಲರಿಗೆ ಕೈ ತೋರಿಸು. ಏನಾದದ್ದು?
ಸರ್ಕಸ್ ಮಾಡಿದ್ದು.
ಎಂತಾದದ್ದು?
ಸಕ್ಕಸುವಾದಿದ್ದು.
ಎಲ್ಲಿ ಸರ್ಕಸ್ ಮಾಡಿದ್ದು?
ಅಂತರಲ್ಲಿ.
ಯಾಕೆ?
ಸಕ್ಕಸುವಾದಿದ್ದು.
ಅದೆಂತಾಗಿದೆ ಕೈಗೆ?
ವೇದನಾಗಿದೆ.
ಆ ಒಳಗೆ ಏನಾಗಿದೆ ಕೈ?
ವೇದನಾಗಿದೆ. ಅಲ್ಲೂ ಇದು ಅಲ್ಲಿ ಶನಿವಾರ ವಲಯಿಸಿದ ಮೇಲೆ ಆಗಿದೆ.
ಆ ಏನಾಗಿದೆ?
ಶನಿವಾರ ಕುಸಿದ ಮೇಲೆ ಆಗಿದೆ.
ಆ
ಶನಿವಾರ ಕುಸಿದ ಆಗಿದೆ.
ಹೌದಾ?
ಸರ್ಕಸ್ ಮಾಡಿ ಬಿದ್ದದ್ದು.
ಸಕ್ಕಸುವಾದಿ ಬಿದ್ದದ್ದು.
ಇನ್ನು ಸರ್ಕಸ್ ಮಾಡ್ತೀಯಾ?
ಆಹಾ.
ಇನ್ನು ಮಾಡುದಿಲ್ಲ ಹೇಳು.
ಮಾಡುದಿಲ್ಲ.
ಇನ್ನು ಸರ್ಕಸ್ ಮಾಡುದಿಲ್ಲ ಹೇಳು.
ಮಾಡುದಿಲ್ಲ.
ಹಾಗೆಲ್ಲ ಹೇಳ್ತೀಯ ಇನ್ನು?
ಹಾ.
ಅದು ಹತ್ತುವಂಥದ್ದು ಬಾರಿ ಜೋರು.
ಆಗುದಿಲ್ಲ.
ಪುಸ್ತಕ ತೆಗೆಯೋದು.
ಇವತ್ತು ಸಂಡೇ, ಹಾಗಾಗಿ ನಾವು ಮಧ್ಯಾಹ್ನ ಧನ್ಯನಿಗೆ ಬಾ ಬಾಳೆಹಣ್ಣು ತಂದಿತ್ತು ಮನೆಯಲ್ಲಿ, ನೇಂದ್ರ ಬಾಳೆಹಣ್ಣು. ಬಾಳೆಹಣ್ಣು ತಂದಾಗ ಪೋಡಿ ಮಾಡಬೇಕು ಅಂತ ಹೇಳಿದ್ಲು, ಅದಕ್ಕೆ ಪೋಡಿ ಮಾಡ್ತಾ ಇದ್ದೇವೆ. ಒಂದು ಪಾತ್ರೆಗೆ ಈಗ ಕಡಲೆ ಹಿಟ್ಟನ್ನು ಹಾಕಬೇಕು. ಒಂದು ಕಾಲು ಕೆ ಜಿಯಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೇನೆ ಇಲ್ಲಿ. ಕಡಲೆ ಹಿಟ್ಟು ತಗೊಂಡಾದಮೇಲೆ ಒಂದು ಸ್ವಲ್ಪ ಚಿಟಿಕೆಯಷ್ಟು ಜೀರಿಗೆ ಹಾಕಬೇಕು. ಜೀರಿಗೆ ಹಾಕಿ ಆದಮೇಲೆ ಒಂದು ಚಿಟಿಕೆ ಅದಕ್ಕೆ ಅರಶಿನ, ಅದು ಕಲರಿಗೆ ಒಂದು ಸ್ವಲ್ಪ ಸಾಕು, ತುಂಬ ಬೇಡ. ಅರಶಿನ ಹಾಕಿ ಆದಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಸಕ್ಕರೆ ಬೇಕಿದ್ದರೆ ಮಾತ್ರ, ಆಪ್ಷನಲ್, ಸ್ವಲ್ಪ ಸಕ್ಕರೆ ಟೇಸ್ಟ್ ಒಳ್ಳೆಯದೇ ಇರ್ತದೆ ಅಂತ ಹೇಳಿ ಸ್ವಲ್ಪ ಸಕ್ಕರೆ ಹಾಕಬೇಕು. ಹಾಕಿ ಆದಮೇಲೆ ಅದನ್ನು ನೀರು ಹಾಕಿ ಗಂಟು ಬರದ ಹಾಗೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು ಗಂಟು ಬರದ ಹಾಗೆ. ಸ್ಪೂನಲ್ಲಿ ಮಿಕ್ಸ್ ಮಾಡಿದರೆ ಮಿಕ್ಸ್ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ ಈಗ ಫುಲ್ ಮಿಕ್ಸ್ ಆಗಿದೆ. ಮಿಕ್ಸ್ ಆದ ಮೇಲೆ ನೋಡಿ ಈ ಥರ ಮಿಕ್ಸ್ ಮಾಡಬೇಕು ಅದನ್ನು. ಮಿಕ್ಸ್ ಆದ ಮೇಲೆ ಬನಾನವನ್ನು ಕಟ್ ಮಾಡಿಡಬೇಕು. ಒಂದು ಬನಾನದ ಒಂದು ಬಾಳೆಹಣ್ಣು, ನೇಂದ್ರ ಬಾಳೆಹಣ್ಣಾದರೆ ಒಂದರಲ್ಲಿ ಒಂದು ಆರು ಪೀಸ್ ಆಗ್ತದೆ. ಆರು ಪೀಸ್ ಬಾಳೆಹಣ್ಣು ಕಟ್ ಮಾಡಿ ಇಟ್ಟಿದ್ದೇವೆ ಇಲ್ಲಿ. ಕಟ್ ಮಾಡಿಟ್ಟು ಗ್ಯಾಸ್ ಹೊತ್ತಿಸಿ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಬೇಕು. ಒಂದು ನಾನಿಲ್ಲಿ ಒಂದು ಕಾಲು ಲೀಟ್ರ್ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದ್ದೇನೆ. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಬೇಕು. ಎಣ್ಣೆಯನ್ನು ಸರಿಯಾಗಿ ಬಿಸಿ ಮಾಡಲಿಕ್ಕೆ ಇಡಬೇಕು. ಇದು ಸಿಂಪಲ್, ಎಲ್ರಿಗೂ ಗೊತ್ತಿರ್ತದೆ, ಆದರೂ ನಾನು ಹಾಕಿದಷ್ಟೇ, ಎಲ್ಲರಿಗೂ ಗೊತ್ತಿದ್ದ ರೆಸಿಪಿನೇ ಇದು. ಬ ಇದು ಬೇ ಎಣ್ಣೆ ಬಿಸಿಯಾದ ಕೂಡಲೇ ನೋಡಿ, ಈಗ ಬಿಸಿಯಾಗಿದೆ. ಎಣ್ಣೆ ಬಿಸಿಯಾದ ಮೇಲೆ ಒಂದೊಂದೇ ಬಾಳೆಹಣ್ಣಿನ ಪೀಸನ್ನು ಕಡಲೆ ಹಿಟ್ಟಲ್ಲಿ ಮುಳುಗಿಸಿ ಬಿಡಬೇಕು, ಎಣ್ಣೆಗೆ ಬಿಡಬೇಕು. ಈಗ ನೋಡಿ, ಸ್ವಲ್ಪ ಬ್ರೌನ್ ಕಲರಿಗೆ ಬರಬೇಕು. ಬ್ರೌನ್ ಕಲರ್ ಈಗ ಸ್ವಲ್ಪ ಆಗಿದೆ, ಇದು ಸ್ವಲ್ಪ ಬ್ರೌನ್ ಕಲರಿಗೆ ಬರಬೇಕು. ಇನ್ನೂ ಸಹ ಇನ್ನು ಸ್ವಲ್ಪ ಬ್ರೌನ್ ಕಲರಿಗೆ ಬರಬೇಕು. ಈಗ ಸ್ವಲ್ಪ ಯೆಲ್ಲೋ ಟೈಪ್ ಆಗಿದೆ ಅಲ್ವಾ, ಸ್ವಲ್ಪ ಬ್ರೌನಿಗೆ ತಿರುಗಬೇಕು ಕಲರ್. ಈಗ ನೋಡಿ, ಒಳ್ಳೆ ಕಲರ್ ಬಂದಿದೆ, ಬ್ರೌನ್ ಕಲರ್. ಇಷ್ಟಾದರೆ ಸಾಕು, ಅದನ್ನು ತೆಗೆದಿಡಬೇಕು. ಇಷ್ಟು ಕಲರ್ ಬಂದರೆ ಸಾಕಾಗ್ತದೆ. ಮತ್ತು ತುಂಬ ಫ್ರೈ ಆದರೆ ಒಳಗೆ ಬಾಳೆಹಣ್ಣೆಲ್ಲ ಮೆತ್ತನೆ ಆಗ್ತದೆ, ಮೆತ್ತಗೆ ಮೆತ್ತಗೆ ಆಗ್ತದೆ. ಇಷ್ಟಾದರೆ ಸಾಕು ನೋಡಿ. ಇಷ್ಟಾಗುವಾಗ ತೆಗೆದಿಡಬೇಕು. ಈಗ ಬಾಳೆಹಣ್ಣಿನ ಪೋಡಿ ರೆಡಿಯಾಗಿದೆ ನೋಡಿ.